ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ವೃಂದಕ್ಕೆ Nrukesari Astro ಚಾನಲಿಂದ ಸ್ವಾಗತ. ವಿಶೇಷವಾಗಿ ನಿಮಗೆ ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ಗ್ರಹಣದ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೇವೆ. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಭಾದ್ರಪದ ಮಾಸದಲ್ಲಿ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪೌರ್ಣಮಿ ಇರುತ್ತೆ. ಅವತ್ತು ಚಂದ್ರಗ್ರಹಣವನ್ನು ಚಂದ್ರಗ್ರಹಣವಿದೆ. ನಮ್ಮ ಭಾರತ ದೇಶದಲ್ಲಿ ಅದು ಕಾಣಿಸೋದ್ರಿಂದ ನಮಗೆ ಗ್ರಹ ಗ್ರಹಣ ಆಚರಣೆ ಉಂಟು. ಏನು ಚಂದ್ರಗ್ರಹಣದ ಆಚರಣೆ ಉಂಟು. ಹೇಗೆ ಅದನ್ನು ಆಚರಣೆ ಮಾಡ್ತಕ್ಕಂಥದ್ದು, ಹೇಗೆ ಅದನ್ನು ಗ್ರಹಣವನ್ನು ನಾವು ಲಾಭವಾಗಿ, ಅಂದರೆ ಕೆಲವ್ರಿಗೆ ಗೊತ್ತಿಲ್ಲ ವಿಶೇಷ ಗ್ರಹಣ ಆಯಿತು, ನಾನು ಅದನ್ನು ಮುಟ್ಟಬಾರ್ದು ಇದನ್ನು ಮುಟ್ಟಬಾರ್ದು, ನಾನು ಮಲ್ಕೊಳ್ಳೋದು ಅಷ್ಟೇನಪ್ಪ, ಏನು ಗ್ರಹಣದ್ದು ಇವು ಗೊತ್ತಿಲ್ಲ ನಿಮಗೆ. ವಿಶೇಷವಾದ ಗ್ರಹಣ ಕಾಲದಲ್ಲಿ ಯಾರು ದೇವರನ್ನು ಪ್ರಾರ್ಥನೆ ಮಾಡ್ತಾರೋ, ದೇವತಾರಾಧನೆಯನ್ನು ಮಾಡ್ತಾರೋ, ಜಪ ತಪಗಳನ್ನು ತರ್ಪಣಗಳನ್ನು ಕೊಡ್ತಾರೋ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗುತ್ತವೆ. ವಿಶೇಷವಾಗಿ ಈ ಗ್ರಹಣ ಶತಭಿಷ ನಕ್ಷತ್ರ ಮತ್ತು ಪೂರ್ವಾಭಾದ್ರ ನಕ್ಷತ್ರ, ಕುಂಭ ಮತ್ತು ಮೀನರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದೆ. ಹುಷಾರು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ. ಶತಭಿಷ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ, ಕುಂಭ ಮತ್ತು ಮೀನರಾಶಿಯವರಿಗೆ ಈ ಗ್ರಹ ಈ ಚಂದ್ರಗ್ರಹಣ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಏನು ಪ್ರಭಾವ ಬೀರ್ತಾ ಇದ್ದಾರೆ? ಏನು ಸ್ವಾಮಿ ಹಾಗಾದ್ರೆ ಕೆಟ್ಟದಾಗೋಗುತ್ತಾ? ಖಂಡಿತ. ಶನಿ ಜನ್ಮರಾಶಿಯಲ್ಲಿ ಇದ್ದ ಇರೋದ್ರಿಂದ ಈ ಚಂದ್ರಗ್ರಹಣ ನಿಮಗೆ ಜಾತಕದ ವಿಶೇಷ. ಮತ್ತೊಮ್ಮೆ ಹೇಳ್ತೇವೆ, ನಿಮ್ಮ ಜಾತಕವನ್ನು ಪರಿಮಾ ನೀವು ವಿಚಾರ ಮಾಡಿಕೊಳ್ಳಿ, ಭಾಗ್ಯಸ್ಥಾನದಲ್ಲಿದ್ದಾರಾ ಎಲ್ಲಿದ್ದಾರೋ ಅಂತ, ಇದ್ರ ಪ್ರಭಾವ ಇದ್ದೇ ಇರುತ್ತೆ. ಹಾಗಿದ್ರೆ ಈ ಗ್ರಹಣ ಯಾವ ಸಮಯದಲ್ಲಿ ಹಿಡಿಯುತ್ತೆ ಅನ್ನೋದಾದರೆ, ಸ್ಪರ್ಶಕಾಲ, ಗ್ರಹಣದ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಶುರುವಾಗುತ್ತೆ. ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಶುರುವಾಗುತ್ತೆ. ಮಧ್ಯಕಾಲ ಅಂದರೆ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಇದೆ. ಮೋಕ್ಷಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಚಂದ್ರಗ್ರಹಣದ ಮೋಕ್ಷಕಾಲ. ಈ ಒಂದು ಗ್ರಹಣ ಕಾಲದಲ್ಲಿ ಸಬಲರು ಅಂದರೆ ಆರೋಗ್ಯವಾಗಿರ್ತಕ್ಕಂಥವರು ಮದ್ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಉಪಹಾರವನ್ನು ಆಹಾರವನ್ನು ತೆಗೆದುಕೊಬೋದು. ನನಗೆ ಹುಷಾರಿಲ್ಲ, ರೋಗಗ್ರಸ್ತವಾಗಿರ್ತಕ್ಕಂಥ ಕೆಲವರು ಇರ್ತಾರೆ, ಅಂಥವರಿಗೆ ಸಾಯಂಕಾಲ ನಾಲ್ಕು ಗಂಟೆ ಒಳಗಡೆ ಸೂರ್ಯ ಮುಳುಗೋದ್ರೊಳಗಡೆ ಅವರಿಗೆ ಆಹಾರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ. ಆರೋಗ್ಯವಾಗಿರ್ತಕ್ಕಂಥವರು ಹನ್ನೊಂದು ಗಂಟೆ ಒಳಗಡೆ ಎಲ್ಲವನ್ನು ನೀವು ಆಹಾರವನ್ನು ತಿಂದು ಅಲ್ಲಿ ಉಪವಾಸವನ್ನು ಇರಬೇಕಾಗತ್ತೆ. ಅನ್ನವನ್ನು ಮನೆಯಲ್ಲಿ ಏನಾದರೂ ನೀವು ಆಹಾರವನ್ನು ತಯಾರು ಮಾಡಿದರೆ ಎಲ್ಲವನ್ನು ನೀವು ಮನೆಯಲ್ಲಿ ಇಡಬೇಡಿ, ಯಾಕೆಂದರೆ ಗ್ರಹಣ ಕಾಲದಲ್ಲಿ ಅವೆಲ್ಲ ನಿಷಿದ್ಧ. ದರಿದ್ರ ಬರುತ್ತೆ. ದರಿದ್ರ ಅಂದರೆ ಯಾವ ರೀತಿ ಗೊತ್ತಾ? ಆ ಒಂದು ಚಂದ್ರಗ್ರಹಣ ಬಹಳ ಎಫೆಕ್ಟ್ ಆಗ್ತದೆ.
ಅದರಲ್ಲೂ ಪೌರ್ಣಮಿ ಬಂದಿರೋದ್ರಿಂದ ಬಹಳ ಅದು ಎಫೆಕ್ಟ್ ಆಗ್ತದೆ. ಹಾಗಾಗಿ ಆಹಾರಗಳನ್ನೆಲ್ಲವನ್ನು ಮನೆಯಲ್ಲಿ ನೀವೇನು ತಯಾರು ಮಾಡಿರ್ತೀರೋ ತಿಂದು ಎಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಬಿಡಿ. ಮೊ ಚಂದ್ರ ಗ್ರಹಣ ಕಾಲದಲ್ಲಿ ನಿಮಗೆ ಬಂದು ಬರ್ತಕ್ಕಂಥ ಒಂದು ಮಂತ್ರ ಏನಾದರೂ ಆಗಿರ್ಬೋದು. ನಾವು ಇಲ್ಲಿ ಎಲ್ಲವನ್ನ ಹೇಳೋಕ್ಕೋದ್ರೆ ಸಾಧ್ಯ ಆಗಲ್ಲ ಸ್ವಾಮಿ, ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ಲ, ನಮಗೆ ಮಂತ್ರಗಳನ್ನು ಹೇಳೋಕ್ಕಾಗಲ್ಲ. ಸರಳವಾಗಿ ಹೇಳಿ ಅಂತಂದರೆ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ ಸಾವಿರದ ಎಂಟು ಸಾರಿ, ಎಷ್ಟು ಸಾವಿರದ ಎಂಟು ಸಾರಿ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಅಥವಾ ನಿಮ್ಗೆ ಆರಾಧ್ಯ ದೈವವಾಗಿರ್ತಕ್ಕಂಥ ಯಾರಾದರೂ ದೇವ ದೈವಗಳನ್ನು ಪ್ರಾರ್ಥನೆ ಮಾಡೋದಾದರೆ ಈ ಗ್ರಹಣ ಕಾಲದಲ್ಲಿ ಶುಚೀಭೂತರಾಗಿ ತಲೆಗೆ ಸ್ನಾನವನ್ನು ಮಾಡಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಗ್ರಹಣ ಹಿಡಿಯುತ್ತೆ. ಆವಾಗ ಸ್ನಾನವನ್ನು ಮಾಡಿ ಶುಭ್ರವಾಗಿರ್ತಕ್ಕಂಥ ಬಟ್ಟೆಗಳನ್ನು ಹಾಕಿ ಚೆನ್ನಾಗಿರ್ತಕ್ಕಂಥ ಸ್ಥಳದಲ್ಲಿ ಕುಳಿತುಕೊಂಡು ದೇವರ ಆ ಪೂರ್ವಾಭಿಮುಖವಾಗಿ, ಯಾವ ಮುಖ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ದೇವತಾರಾಧನೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಜಪ ತಪಗಳನ್ನು ಮಾಡಿ ಒಳ್ಳೆಯದಾಗತ್ತೆ. ಪಿತೃಗಳಿಗೆ ತರ್ಪಣಾದಿಗಳನ್ನು ಕೂಡ ಈ ಗ್ರಹಣ ಕಾಲದಲ್ಲಿ ಕೊಡಬಹುದು, ಬಹಳ ಶುಭವಾಗುತ್ತೆ. ಈ ಕುಂಭ ಮತ್ತು ಮೀನರಾಶಿಯವರಿಗೆ, ಯಾವ ಕುಂಭ ಮತ್ತು ಮೀನರಾಶಿಯವರಿಗೆ ಶನೇಶ್ವರನ ಆರಾಧನೆಯನ್ನು ಮಾಡಿ, ಶನಿದೇವರನ್ನು ಪ್ರಾರ್ಥನೆ ಮಾಡಿ. ಯಾವ ತೀರಿ ಎಳ್ಳನ್ನು ಒಂದು ಕಪ್ಪಲ್ಲಿ ಎಳ್ಳನ್ನು ಇಟ್ಕೊಂಡು, ಒಂದು ಕಪ್ಪಲ್ಲಿ ನೀರನ್ನು ಇಟ್ಕೊಂಡು ನಿಮ್ಮ ಮುಂದೆ ಇಟ್ಕೊಂಡು ಅನುಷ್ಠಾನ ಯಾವ ರೀತಿ ಮಾಡಬೇಕು ಅಂತ ಇಟ್ಟು ದೇವರನ್ನು ಪ್ರಾರ್ಥನೆ ಮಾಡಿ. ಎಲ್ಲ ಗ್ರಹಣವೆಲ್ಲ ಮುಗಿದ ನಂತರ ಬೆಳಗ್ಗೆ ಎದ್ದು ಮತ್ತೆ ಶುಚೀಭೂತರಾಗಿ ಆ ಎಳ್ಳನ್ನು ಏನು ನೀವು ತ ಇಟ್ಕೊಂಡಿರ್ತೀರೋ ಅದನ್ನು ಎಲ್ಲ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಕೊಡ್ತಕ್ಕಂಥದ್ದು, ಬ್ರಾಹ್ಮಣರಿಗೆ ದಾನವನ್ನು ಮಾಡ್ತಕ್ಕಂಥದ್ದು ಮಾಡಿ. ಕುಂಭ ಮತ್ತು ಮೀನರಾಶಿಯವರು ಎಳ್ಳನ್ನು ದಾನ ಮಾಡಿ ಗ್ರಹಣ ಕಾಲದಲ್ಲಿ ಮುಂದೆ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ, ಶನಿದೇವರನ್ನು ಜಪಗಳನ್ನು ತಪಗಳನ್ನು ನಿಮಗೆ ಬರುವಂಥ ಮಂತ್ರದಿಂದ ಪ್ರಾರ್ಥನೆಯನ್ನು ಮಾಡಿ. ಆ ಬೆಳಗ್ಗೆ ಎದ್ದ ಕೂಡಲೇ ಅದನ್ನು ನೀವು ಶುಚೀಭೂತರಾಗಿ ದೇವರಿಗೆ ನಮಸ್ಕರಿಸಿ ಆ ಎಳ್ಳನ್ನು ದಾನವನ್ನು ಮಾಡಿ. ಶನೇಶ್ವರರು ನಿಮ್ಮನ್ನು ಕಾಪಾಡ್ತಾರೆ. ಶುಭವಾಗಲಿ. ಮತ್ತೆ ನಿಮಗೆ ಹೆಚ್ಚಿನ ಮಾಹಿತಿ ಈ ಗ್ರಹಣ ಕಾಲದಲ್ಲಿ ಬೇಕು ಅಂದರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ, ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸ್ತೇವೆ. ಶುಭಮಸ್ತು.